ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಈಗಿನ ಕಾಲದಲ್ಲಿ ಎಲ್ಲರಿಗೂ ಇರುವ ಪ್ರಧಾನ ಸಮಸ್ಯೆ ಎಂದರೆ ಎಷ್ಟು ದುಡಿದರೂ ಹಣ ಸಂಪಾದನೆ ಮಾಡಿದರೂ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ದುಡ್ಡು ಎಷ್ಟೇ ಕೈಯಲ್ಲಿ ಓಡಾಡಿದರೂ ಕಷ್ಟವೆಂದಾಗ ಅಥವಾ ಕಠಿಣ ಸಮಸ್ಯೆಗಳು ಬಂದರೂ ಸಾಲ ಮಾಡಬೇಕಾಗುತ್ತೆ. ಇನ್ನೊಬ್ಬರ ಬಳಿ ಕೈಚಾಚುವ ಅಗತ್ಯ ಬರುತ್ತದೆ. ಇಂತಹ ಸಂದರ್ಭದಲ್ಲಿ ಯಾರ ಬಳಿಯಾದರೂ ಸಾಲ ಕೇಳಿದರೆ ನಿಮಗೇನು ಕಡಿಮೆ ಎಂದು ಸಾಲ ಕೇಳುತ್ತೀಯಾ ಎಂದು ಹೇಳಿರುವ ಉದಾಹರಣೆಯೂ ಕೂಡ ಇದೆ. ನಿಮಗೆ ಅರ್ಜೆಂಟಾಗಿ ಹಣ ಬೇಕು ಎಂದಾಗ ಹಣ ಹೊಂದಾಣಿಕೆ ಆಗಿಲ್ಲ ಅಂದರೆ ಎಲ್ಲ ಕೆಲಸಗಳು ತಲೆಕೆಳಗಾಗುತ್ತೆ. ತಮ್ಮ ಕಷ್ಟಕ್ಕೆ ಅಥವಾ ಆತಂಕಕ್ಕೆ ವಿವಿಧ ರೀತಿಯ ಕಮಿಟ್ಮೆಂಟ್ಗಳಿಗೆ ಅರ್ಜೆಂಟಾಗಿ ಹಣ ಬೇಕು ಅಂದರೆ ಒಂದು ಬಕೆಟ್ನಷ್ಟು ನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ಹಸುವಿನ ಸ್ವಲ್ಪ ಹಾಲು, ಸ್ವಲ್ಪ ತುಪ್ಪ, ಮೊಸರು ಹಾಗೂ ಸಗಣಿಯನ್ನು ಹಾಕಬೇಕು. ಕೊನೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸಬೇಕು. ತದನಂತರ ಆ ನೀರನ್ನು ಮನೆಯ ಮೂಲೆ ಮೂಲೆಗೂ ಚೆಲ್ಲಬೇಕು. ಹೀಗೆ ಗೋವಿನ ಎಲ್ಲ ಅಂಶಗಳನ್ನು ಮನೆಯ ಎಲ್ಲ ಮೂಲೆ ಮೂಲೆಗೂ ಪ್ರೋಕ್ಷಣೆಯನ್ನು ಮಾಡಿದರೆ ಮನೆಯೊಳಗೆ lakshmi deviಯ ಶಕ್ತಿ ಪ್ರವೇಶವಾಗುತ್ತೆ. ಹೀಗೆ ಮನೆಯೊಳಗೆ lakshmi deviಯ ಅಂಶ ಪ್ರವೇಶ ಮಾಡುವುದರಿಂದ ಕಷ್ಟ ಕಾಲಕ್ಕೆ ಅಥವಾ ಅರ್ಜೆಂಟಾಗಿ ಯಾವುದೇ ಒಂದು ಕಷ್ಟಕ್ಕೆ ಹಣ ಬೇಕು ಅಂದಾಗ ಮನೆಯಲ್ಲಿನ ಹಾಗೂ ನಿಮ್ಮಲ್ಲಿನ ಸರ್ವ ದೃಷ್ಟಿದೋಷಗಳು, ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಹಣ ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮ ಕೈ ಸೇರುತ್ತೆ. ಯಾರಾದರೂ ಸರಿ ಯಾರಿಗೋ ಹಣ ಕೊಟ್ಟು ಅವರು ವಾಪಸ್ಸು ಕೊಡದೇ ಇದ್ದರೆ, ಪರದಾಡುತ್ತಿದ್ದರೆ, ಬರಬೇಕಾದಂತಹ ಹಣ ಸುಲಭವಾಗಿ ವಸೂಲಿಯಾಗಬೇಕಾದರೆ ಮಂಗಳವಾರ ಸಂಜೆ ಸಮಯದಲ್ಲಿ ಈ ಕೆಲಸವನ್ನು ಮಾಡಿಕೊಳ್ಳಬಹುದು. ಕೇವಲ ಬರಬೇಕಾದಂತಹ ಹಣ ಕೈ ಸೇರುವುದಷ್ಟೇ ಅಲ್ಲದೆ ನಿತ್ಯ ಜೀವನದಲ್ಲಿ ಹಣದ ವಿಷಯದಲ್ಲಿ ಪಡುವಂತಹ ಎಲ್ಲ ಕಷ್ಟ ನಷ್ಟಗಳು ದೂರವಾಗಿ ದುಡ್ಡು ಕೈನಲ್ಲಿ ಚೆನ್ನಾಗಿ ಓಡಾಡುವುದರ ಜೊತೆಗೆ ನಿಮ್ಮ ಕೈನಲ್ಲಿ ಸ್ಥಿರವಾಗಿ ಹಣ ನಿಲ್ಲುತ್ತೆ. ಮಂಗಳವಾರ ಸಂಜೆ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಕಷ್ಟ ಕಾಲಕ್ಕೆ ಆ ಹಣ ಕೂಡ ಉಪಯೋಗಕ್ಕೆ ಬರುತ್ತದೆ. ಹಾಗೆಯೇ ಪ್ರತಿಯೊಬ್ಬರಿಗೂ ಮನೆ ದೇವರು ಎಂದು ಇರುತ್ತಾರೆ. ಕೆಲವರಿಗೆ ವೆಂಕಟೇಶ್ವರ ಸ್ವಾಮಿ, ಕೆಲವರಿಗೆ ಶಿವ, ಕೆಲವರಿಗೆ ನರಸಿಂಹ, ಚಾಮುಂಡೇಶ್ವರಿ ಅಥವಾ ಗ್ರಾಮ ದೇವತೆ, ಹೀಗೆ ಮನೆ ದೇವರು ಅಂತ ಇದ್ದೇ ಇರುತ್ತೆ. ಮನೆ ದೇವರಿಗೆ ಪ್ರತಿ ಗುರುವಾರದ ದಿನ ಕಡಲೆಕಾಳಿನಿಂದ ಮಾಡಿದ ಯಾವುದೇ ಪದಾರ್ಥವನ್ನು ನೈವೇದ್ಯವಾಗಿ ಇಟ್ಟು ಮನೆಯ ಸದಸ್ಯರು ಪ್ರಧಾನವಾಗಿ ಸ್ವೀಕರಿಸಬೇಕು. ಹೀಗೆ ಮಾಡುವುದರಿಂದ ಅವಶ್ಯಕತೆ ಇದ್ದಾಗ, ದುಡ್ಡು ಬೇಕು ಎಂದಾಗ ಮನೆದೇವರ ಅನುಗ್ರಹದಿಂದ ದುಡ್ಡು ಹೊಂದಾಣಿಕೆ ಎನ್ನುವುದು ಆಗುತ್ತೆ. ನಿಮಗಿರುವ ಸರ್ವ ದೋಷಗಳು ದೂರವಾಗಿ ಗುರುವಿನ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ನಿಮಗೆ ಅತ್ಯಂತ ಅವಸರವಾಗಿ ಹಣ ಬೇಕು ಎಂದರೆ ಬನ್ನಿ ಮರದ ಬಳಿ ಹೋಗಿ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ ಬರಬೇಕು. ಏನು ಮಾಡಬೇಕು ಎನ್ನುವುದಾದರೆ, ಬನ್ನಿ ಮರದ ಬಳಿ ಹೋಗುವಾಗ ಒಂದು ಚೊಂಬು ಹಾಲನ್ನು ತೆಗೆದುಕೊಂಡು ಹೋಗಿ ಅದನ್ನು ಬನ್ನಿ ಮರದ ಬುಡಕ್ಕೆ ಅರ್ಪಿಸಿ ವೃಕ್ಷದ ಸುತ್ತ 5 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ಹೀಗೆ ಮಾಡಿದರೆ ತೊಂದರೆ ಇಲ್ಲದೆ ಯಾವುದೋ ಒಂದು ರೂಪದಲ್ಲಿ ಅವಸರಕ್ಕೆ ಬೇಕಾದ ಹಣ ಹೊಂದಾಣಿಕೆ ಆಗುತ್ತೆ. ಹಾಗೆ ಶನಿವಾರದ ದಿನ ಅರಳಿ ಮರದ ಬಳಿ ತೆರಳಿ ವೃಕ್ಷಕ್ಕೆ ಒಂದು ಚೊಂಬು ಹಾಲಿಗೆ ಸಕ್ಕರೆ ಹಾಗೂ ಬೆಲ್ಲವನ್ನು ಬೆರೆಸಿ ಅದನ್ನು ಅರಳಿ ಮರದ ಬುಡಕ್ಕೆ ಹಾಕಿ ಅದರ ಬುಡದಲ್ಲಿ ಸ್ವಲ್ಪ ಹಸಿ ಮಣ್ಣನ್ನು ತೆಗೆದು ಹಣೆಗೆ ತಿಲಕವನ್ನಾಗಿ ಇಟ್ಟುಕೊಂಡರೂ ಸಹ ನಿಮಗಿರುವ ಸಕಲ ಅಡೆತಡೆಗಳು, ದೋಷಗಳು, ಕಷ್ಟಗಳು ದೂರವಾಗಿ ಹಣಕಾಸು ವೃದ್ಧಿಯಾಗುತ್ತಾ ಹೋಗುತ್ತದೆ. ಅರಳಿ ಮರಕ್ಕೆ ಹಾಲನ್ನು ಅರ್ಪಿಸಿದ ಮೇಲೆ ಮರಕ್ಕೆ 8 ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಈ ವಿಶೇಷ ಮಂತ್ರವನ್ನು ಹಣ ಬೇಕು ಅಂದಾಗ 108 ಬಾರಿ ಹೇಳಿಕೊಂಡರೂ ಸಹ ಯಾವುದೇ ಒಂದು ರೂಪದಲ್ಲಿ ಯಾವ ವ್ಯಕ್ತಿಯಿಂದಲೋ ಅಥವಾ ನಿಮ್ಮ ಪರಿಶ್ರಮದ ಹಣ ಕೂಡ ನಿಮಗೆ ಕೈ ಸೇರುತ್ತದೆ. ಈ ಒಂದು ಮಂತ್ರವನ್ನು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಓಂ ನಮೋ ಧನದಾಯ ಸ್ವಾಹ. ಈ ಒಂದು ವಿಶೇಷ ಮಂತ್ರವನ್ನು ಸಂಕಷ್ಟಗಳು ಬಂದಾಗ ಹೇಳಿಕೊಳ್ಳಬಹುದು. ಇನ್ನು ಪ್ರತಿನಿತ್ಯ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸುವಾಗ ತಪ್ಪದೆ ತಾವರೆ ಬತ್ತಿ ಅಥವಾ ಎಕ್ಕದ ಬತ್ತಿ ಬಳಸಿ ದೀಪಾರಾಧನೆ ಮಾಡಿದರೂ ಕೂಡ ಲಕ್ಷ್ಮಿಯ ಶಕ್ತಿ ಮನೆಯಲ್ಲಿ ನೆಲೆಸುತ್ತೆ. ಹಾಗೆ ಅಷ್ಟಮೂಲಿಕೆ ತೈಲ ಎಂಬ ಎಣ್ಣೆ ಸಿಗುತ್ತೆ. ಆ ಒಂದು ಎಣ್ಣೆಯಿಂದ ಮನೆಯಲ್ಲಿ ಆಗಾಗ ದೀಪಾರಾಧನೆ ಮಾಡಿದರೂ ಕೂಡ ಮನೆಯಲ್ಲಿ ವಿಶೇಷ ಬದಲಾವಣೆಗಳು ಹಣದ ವಿಷಯದಲ್ಲಿ ಆಗುತ್ತಾ ಹೋಗುತ್ತೆ. ಮನೆ ಹಾಗೂ ನಿಮ್ಮ ಕೈಯಲ್ಲಿ ದುಡ್ಡು ಚೆನ್ನಾಗಿ ಓಡಾಡುತ್ತೆ. ನೋಡಿದ್ರಲ್ಲ, ಹಣಕಾಸಿನ ಸಂಕಷ್ಟಗಳು ಬಂದಾಗ ಅರ್ಜೆಂಟಾಗಿ ಹಣ ಹೊಂದಾಣಿಕೆ ಆಗಲು ಯಾವೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು ಎಂಬುದನ್ನು. ದೇವರನ್ನ ನಂಬಿಕೆಟ್ಟವರು ಯಾರೂ ಇಲ್ಲ. ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಈ ಸೂಚನೆಗಳು ನಡೆಯುತ್ತಿದ್ದರೆ ಖಂಡಿತ ನಿಮಗೆ mahalakshmiಯ ಆಗಮನ ಆಗುತ್ತದೆ ಹಾಗೂ ಹಣದ ಸಮಸ್ಯೆ ದೂರವಾಗುತ್ತದೆ. ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮನೆಗಳು ಶುದ್ಧಿಯಾಗಿರಬೇಕು. ಗಲೀಜಾಗಿದ್ದರೆ ದೇವತೆಗಳಿಗೆ ಬರಲಿಕ್ಕೆ ಇಚ್ಛೆ ಇರುವುದಿಲ್ಲ. ಯಾವ ಮನೆ ಶುದ್ಧಿಯಾಗಿರುತ್ತದೆ ಆ ಮನೆಗೆ mahalakshmiಯ ಆಗಮನ ಖಂಡಿತ ಆಗುತ್ತದೆ. ಹಾಗೆ ರಾತ್ರಿ ಸಮಯದಲ್ಲಿ ಹೆಚ್ಚಾಗಿ ಮನೆಯಲ್ಲಿ ಕಸವನ್ನು ಗುಡಿಸಬಾರದು, ಬಟ್ಟೆಗಳನ್ನು ತೊಳೆಯಬಾರದು. ನೀವು ಊಟ ಆದ ನಂತರ ಮಲಗುವ ಮುಂಚೆ ಪಾತ್ರೆಗಳಿದ್ದರೆ ಅದನ್ನು ಶುದ್ಧಿ ಮಾಡಿ ತೊಳೆದಿಟ್ಟು ಮಲಗಿ. ಏಕೆಂದರೆ mahalakshmi ಇವುಗಳನ್ನು ಗಮನಿಸುತ್ತಾರೆ. ಯಾವ ಮನೆ ಅಶುದ್ಧವಾಗಿರುತ್ತೆ ಆ ಮನೆಗೆ ಯಾವುದೇ ಕಾರಣಕ್ಕೂ mahalakshmi ಬರುವುದಿಲ್ಲ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.